ವಿರಾಮದ ನಂತರ ಮತ್ತೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭ ಮಹಾಪರ್ವ ನಡೀತಾ ಇದೆ. ಈ ಮಹಾಕುಂಭ ಮೇಳದಲ್ಲಿ ಹಿಂದೂಗಳ ಸುನಾಮಿಯನ್ನೇ ನಾವು ನೋಡ್ತಾ ಇದ್ದೀವಿ. ಸಾಗರೋಪಾದಿಯಲ್ಲಿ ಕೋಟಿ ಕೋಟಿ ಜನ ಬರ್ತಾ ಇದ್ದಾರೆ. ಆರಂಭ ಆಗಿ 34 ದಿನ, ಬಂದು ಹೋಗಿರೋ ಜನ 54 ಕೋಟಿ. ಪ್ರತಿನಿತ್ಯ ಕೋಟ್ಯಾನು ಕೋಟಿ ಜನ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. 26ನೇ ತಾರೀಕಿನವರೆಗೂ ಈ ಮಹಾಕುಂಭ ಮೇಳ ನೆರವೇರುತ್ತೆ. ಮಹಾಶಿವರಾತ್ರಿಗೆ ಮತ್ತೊಂದು ಪುಣ್ಯ ಸ್ನಾನ ಇದೆ. ಇವತ್ತು ವೀಕೆಂಡ್, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ, ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಕೇವಲ ದೇಶ ಮಾತ್ರ ಅಲ್ಲ, ವಿದೇಶಗಳಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿಗರು ಬರ್ತಾ ಇದ್ದಾರೆ ಈ ಅಮೃತ ಸ್ನಾನಕ್ಕಾಗಿ. ಈಗಾಗಲೇ ಮೊನ್ನೆಯೂ ಕೂಡ ಉತ್ತರ ಪ್ರದೇಶ ಸರ್ಕಾರ ಮಾಹಿತಿಯನ್ನು ನೀಡಿತ್ತು, 73ರಿಂದ 90 ದೇಶದ ಪ್ರಜೆಗಳು ಈಗಾಗಲೇ ಮಹಾಕುಂಭ ಮೇಳಕ್ಕೆ ಬಂದಿದ್ದಾರೆ ಅಂತ.
ಪ್ರಯಾಗ್ರಾಜ್ನ ಮಹಾ ಕುಂಭಮೇಳದ 35ನೇ ದಿನ ವೀಕೆಂಡ್, ಇವತ್ತು ಭಾನುವಾರ. ಯಾತ್ರಿಕರ ಸುನಾಮಿ ಹೇಗಿದೆ ಅಂತ ಕೇಳಿದ್ರೆ ನೋಡಿ, ಒಂದು ಸ್ವಲ್ಪವೂ ಕೂಡ ಜಾಗ ಇಲ್ಲ ಅಲ್ಲಿ, ಒಂದು ಸ್ವಲ್ಪವೂ ಕೂಡ ಜಾಗ ಇಲ್ಲ ಅಲ್ಲಿ. ಯಾತ್ರಿಕರ ಸುನಾಮಿ ಹೇಗಿದೆ ಕೇಳಿದ್ರೆ ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಯಾತ್ರಿಕರೇ ಕಾಣಿಸ್ತಾ ಇದ್ದಾರೆ. ಇದು ನಾಗವಾಸುಕಿ ಮಾರ್ಗವಾಗಿ ಹೋಗುವಂತ ರಸ್ತೆ, ಈ ಕಡೆಗೆ ಹೋದ್ರೆ ಸಂಗಮಕ್ಕೆ ಹೋಗುವಂತ ರಸ್ತೆ ಇದು. ಈ ರಸ್ತೆಯ ಉದ್ದಕ್ಕೂ ಕೂಡ ಜನರೇ ತುಂಬಿದ್ದಾರೆ. ಯಾವುದೇ ವಾಹನಗಳ ಮೂವ್ಮೆಂಟ್ಗೆ ಇವತ್ತು ಅವಕಾಶ ಇಲ್ಲ. ಬೈಕ್ಗಳನ್ನು ಕೂಡ ಅಲ್ಲಲ್ಲಿ ತಡಿತಾ ಇದ್ದಾರೆ. ಈ ಎಲ್ಲ ವೆಹಿಕಲ್ಗಳೇನಿದಾವಲ್ಲ, ಈ ವೆಹಿಕಲ್ಗಳು ಒಳಗಡೆ ಬಂದಿವವು, ಅವ್ರನ್ನ ಹೊರಗಡೆ ಕಳಿಸ್ತಾ ಇದ್ದಾರೆ. ಈಗ ಬಿಗಿ ಬಂದೋಬಸ್ತನ್ನ ಒದಗಿಸಲಾಗಿದೆ. ನಿನ್ನೆ ದೆಹಲಿಯಲ್ಲಿ ಕುಂಭ ಭಕ್ತರು ಕಾಲ್ತುಳಿತದಲ್ಲಿ 20 ಜನ ಮೃತಪಟ್ಟಿದ್ರು. ವಿಶೇಷ ಟ್ರೈನ್ಗಳನ್ನ ಬಿಟ್ಟಿರೋದ್ರಿಂದ ಯಾತ್ರಿಕರ ಸಂಖ್ಯೆ ಮತ್ತು ಕೂಡ ಇವತ್ತು ಹೆಚ್ಚಾಗಿದೆ. ಬೆಳಿಗ್ಗೆಯಿಂದಲೂ ಕೂಡ ಯಾತ್ರಿಕರ ಸಂಖ್ಯೆ ಸುನಾಮಿಯಂತೆ ಆಗಮಿಸ್ತಾ ಇದೆ. ಇದು ರಸ್ತೆಯ ಉದ್ದಕ್ಕೂ ಕೂಡ ಯಾತ್ರಿಕರ ಸುನಾಮಿ ಹೇಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಬರೋ ಪೊಲೀಸರಿಗೂ ಕೂಡ ಇಲ್ಲಿರುವಂತ ಭಕ್ತರನ್ನ ಕಂಟ್ರೋಲ್ ಮಾಡೋದು ಇಲ್ಲಿರುವಂತ ಪೊಲೀಸರಿಗೂ ಕೂಡ ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಸಂಗಮಕ್ಕೆ ಹೋಗುವಂತ ಕೆಲವು ರಸ್ತೆಗಳನ್ನ, ತ್ರಿವೇಣಿ ಸಂಗಮಕ್ಕೆ ಹೋಗುವಂತ ಕೆಲವು ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ. ಆ ಮೂಲಕ ಯಾತ್ರಿಕರನ್ನ ಸ್ವಲ್ಪ ಮೂವ್ ಮಾಡಿಸ್ತಾ ಇದ್ದಾರೆ ಪೊಲೀಸರು. ಅಂದ್ರೆ ಕ್ರೌಡ್ ಜಾಸ್ತಿ ಆಗಿರೋದ್ರಿಂದಾಗಿ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ಮೂವ್ ಮಾಡಿಸ್ತಾ ಇದ್ದಾರೆ. ನೋಡಿ, ನಮ್ಮ ವಿಜೆ ತೋರಿಸ್ಬೇಕಲ್ಲಿ ಮೈಕ್ಗಳ ಮೂಲಕ ಅನೌನ್ಸ್ ಮಾಡ್ತಾ ಇದ್ದಾರೆ, ಇಲ್ಲಿಂದ ಬೇಗ ಖಾಲಿ ಮಾಡಿ ಅಂತೇಳಿ ಅನೌನ್ಸ್ ಮಾಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಪೊಲೀಸ್ ವೆಹಿಕಲ್ ಗಳನ್ನ ಹೆಚ್ಚುವರಿಯಾಗಿ ಕೆಲವು ಸೂಕ್ಷ್ಮ ಜಾಗಗಳಿಗೆ ಇಲ್ಲಿಂದ ಮೂವ್ ಮಾಡುವ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಎಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾತ್ರಿಕರು ಸೇರ್ತಾ ಇದ್ದಾರೆ ಅಥವಾ ಯಾತ್ರಿಕರು ಆಗಮಿಸ್ತಾ ಇದ್ದಾರೆ, ಆ ದ್ವಾರಗಳಿಗೆ ಹೆಚ್ಚಿನ ಸಂಖ್ಯೆಯ ಪೊಲೀಸರನ್ನ ನಿಯೋಜನೆ ಮಾಡೋದು ಅಥವಾ ಅಲ್ಲಿಂದ ಶಿಫ್ಟ್ ಮಾಡೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ವಿರಾಮದ ನಂತರ ಮತ್ತೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭ ಮಹಾಪರ್ವ ನಡೀತಾ ಇದೆ. ಈ ಮಹಾಕುಂಭ ಮೇಳದಲ್ಲಿ ಹಿಂದೂಗಳ ಸುನಾಮಿಯನ್ನೇ ನಾವು ನೋಡ್ತಾ ಇದ್ದೀವಿ. ಸಾಗರೋಪಾದಿಯಲ್ಲಿ ಕೋಟಿ ಕೋಟಿ ಜನ ಬರ್ತಾ ಇದ್ದಾರೆ. ಆರಂಭ ಆಗಿ 34 ದಿನ, ಬಂದು ಹೋಗಿರೋ ಜನ 54 ಕೋಟಿ. ಪ್ರತಿನಿತ್ಯ ಕೋಟ್ಯಾನು ಕೋಟಿ ಜನ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. 26ನೇ ತಾರೀಕಿನವರೆಗೂ ಈ ಮಹಾಕುಂಭ ಮೇಳ ನೆರವೇರುತ್ತೆ. ಮಹಾಶಿವರಾತ್ರಿಗೆ ಮತ್ತೊಂದು ಪುಣ್ಯ ಸ್ನಾನ ಇದೆ. ಇವತ್ತು ವೀಕೆಂಡ್, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ, ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಕೇವಲ ದೇಶ ಮಾತ್ರ ಅಲ್ಲ, ವಿದೇಶಗಳಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿಗರು ಬರ್ತಾ ಇದ್ದಾರೆ ಈ ಅಮೃತ ಸ್ನಾನಕ್ಕಾಗಿ. ಈಗಾಗಲೇ ಮೊನ್ನೆಯೂ ಕೂಡ ಉತ್ತರ ಪ್ರದೇಶ ಸರ್ಕಾರ ಮಾಹಿತಿಯನ್ನು ನೀಡಿತ್ತು, 73ರಿಂದ 90 ದೇಶದ ಪ್ರಜೆಗಳು ಈಗಾಗಲೇ ಮಹಾಕುಂಭ ಮೇಳಕ್ಕೆ ಬಂದಿದ್ದಾರೆ ಅಂತ.
ಪ್ರಯಾಗ್ರಾಜ್ನ ಮಹಾ ಕುಂಭಮೇಳದ 35ನೇ ದಿನ ವೀಕೆಂಡ್ ಇವತ್ತು ಭಾನುವಾರ. ಯಾತ್ರಿಕರ ಸುನಾಮಿ ಹೇಗಿದೆ ಅಂತ ಕೇಳಿದ್ರೆ ನೋಡಿ, ಒಂದು ಸ್ವಲ್ಪವೂ ಕೂಡ ಜಾಗ ಇಲ್ಲ ಅಲ್ಲಿ, ಒಂದು ಸ್ವಲ್ಪವೂ ಕೂಡ ಜಾಗ ಇಲ್ಲ ಅಲ್ಲಿ. ಯಾತ್ರಿಕರ ಸುನಾಮಿ ಹೇಗಿದೆ ಕೇಳಿದ್ರೆ ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಯಾತ್ರಿಕರೇ ಕಾಣಿಸ್ತಾ ಇದ್ದಾರೆ. ಇದು ನಾಗವಾಸುಕಿ ಮಾರ್ಗವಾಗಿ ಹೋಗುವಂತ ರಸ್ತೆ, ಈ ಕಡೆಗೆ ಹೋದ್ರೆ ಸಂಗಮಕ್ಕೆ ಹೋಗುವಂತ ರಸ್ತೆ ಇದು. ಈ ರಸ್ತೆಯ ಉದ್ದಕ್ಕೂ ಕೂಡ ಜನರೇ ತುಂಬಿದ್ದಾರೆ. ಯಾವುದೇ ವಾಹನಗಳ ಮೂವ್ಮೆಂಟ್ಗೆ ಇವತ್ತು ಅವಕಾಶ ಇಲ್ಲ. ಬೈಕ್ಗಳನ್ನು ಕೂಡ ಅಲ್ಲಲ್ಲಿ ತಡಿತಾ ಇದ್ದಾರೆ. ಈ ಎಲ್ಲ ವೆಹಿಕಲ್ಗಳೇನಿದಾವಲ್ಲ, ಈ ವೆಹಿಕಲ್ಗಳು ಒಳಗಡೆ ಬಂದಿವವು, ಅವ್ರನ್ನ ಹೊರಗಡೆ ಕಳಿಸ್ತಾ ಇದ್ದಾರೆ. ಈಗ ಬಿಗಿ ಬಂದೋಬಸ್ತನ್ನ ಒದಗಿಸಲಾಗಿದೆ. ನಿನ್ನೆ ದೆಹಲಿಯಲ್ಲಿ ಕುಂಭ ಭಕ್ತರು ಕಾಲ್ತುಳಿತದಲ್ಲಿ 20 ಜನ ಮೃತಪಟ್ಟಿದ್ರು. ವಿಶೇಷ ಟ್ರೈನ್ಗಳನ್ನ ಬಿಟ್ಟಿರೋದ್ರಿಂದ ಯಾತ್ರಿಕರ ಸಂಖ್ಯೆ ಮತ್ತು ಕೂಡ ಇವತ್ತು ಹೆಚ್ಚಾಗಿದೆ. ಬೆಳಿಗ್ಗೆಯಿಂದಲೂ ಕೂಡ ಯಾತ್ರಿಕರ ಸಂಖ್ಯೆ ಸುನಾಮಿಯಂತೆ ಆಗಮಿಸ್ತಾ ಇದೆ. ಇದು ರಸ್ತೆ ಉದ್ದಕ್ಕೂ ಕೂಡ ಯಾತ್ರಿಕರ ಸುನಾಮಿ ಹೇಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಬರೋ ಪೊಲೀಸರಿಗೂ ಕೂಡ ಇಲ್ಲಿರುವಂತ ಭಕ್ತರನ್ನ ಕಂಟ್ರೋಲ್ ಮಾಡೋದು ಇಲ್ಲಿರುವಂತ ಪೊಲೀಸರಿಗೂ ಕೂಡ ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಸಂಗಮಕ್ಕೆ ಹೋಗುವಂತ ಕೆಲವು ರಸ್ತೆಗಳನ್ನ, ತ್ರಿವೇಣಿ ಸಂಗಮಕ್ಕೆ ಹೋಗುವಂತ ಕೆಲವು ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ. ಆ ಮೂಲಕ ಯಾತ್ರಿಕರನ್ನ ಸ್ವಲ್ಪ ಮೂವ್ ಮಾಡಿಸ್ತಾ ಇದ್ದಾರೆ ಪೊಲೀಸರು. ಅಂದ್ರೆ ಕ್ರೌಡ್ ಜಾಸ್ತಿ ಆಗಿರೋದ್ರಿಂದಾಗಿ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ಮೂವ್ ಮಾಡಿಸ್ತಾ ಇದ್ದಾರೆ. ನೋಡಿ, ನಮ್ಮ ವಿಜೆ ತೋರಿಸ್ಬೇಕಲ್ಲಿ ಮೈಕ್ಗಳ ಮೂಲಕ ಅನೌನ್ಸ್ ಮಾಡ್ತಾ ಇದ್ದಾರೆ, ಇಲ್ಲಿಂದ ಬೇಗ ಖಾಲಿ ಮಾಡಿ ಅಂತೇಳಿ ಅನೌನ್ಸ್ ಮಾಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಪೊಲೀಸ್ ವೆಹಿಕಲ್ ಗಳನ್ನ ಹೆಚ್ಚುವರಿಯಾಗಿ ಕೆಲವು ಸೂಕ್ಷ್ಮ ಜಾಗಗಳಿಗೆ ಇಲ್ಲಿಂದ ಮೂವ್ ಮಾಡುವ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಎಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾತ್ರಿಕರು ಸೇರ್ತಾ ಇದ್ದಾರೆ ಅಥವಾ ಯಾತ್ರಿಕರು ಆಗಮಿಸ್ತಾ ಇದ್ದಾರೆ, ಆ ದ್ವಾರಗಳಿಗೆ ಹೆಚ್ಚಿನ ಸಂಖ್ಯೆಯ ಪೊಲೀಸರನ್ನ ನಿಯೋಜನೆ ಮಾಡೋದು ಅಥವಾ ಅಲ್ಲಿಂದ ಶಿಫ್ಟ್ ಮಾಡೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ವಿರಾಮದ ನಂತರ ಮತ್ತೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭ ಮಹಾಪರ್ವ ನಡೀತಾ ಇದೆ. ಈ ಮಹಾಕುಂಭ ಮೇಳದಲ್ಲಿ ಹಿಂದೂಗಳ ಸುನಾಮಿಯನ್ನೇ ನಾವು ನೋಡ್ತಾ ಇದ್ದೀವಿ. ಸಾಗರೋಪಾದಿಯಲ್ಲಿ ಕೋಟಿ ಕೋಟಿ ಜನ ಬರ್ತಾ ಇದ್ದಾರೆ. ಆರಂಭ ಆಗಿ 34 ದಿನ, ಬಂದು ಹೋಗಿರೋ ಜನ 54 ಕೋಟಿ. ಪ್ರತಿನಿತ್ಯ ಕೋಟ್ಯಾನು ಕೋಟಿ ಜನ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. 26ನೇ ತಾರೀಕಿನವರೆಗೂ ಈ ಮಹಾಕುಂಭ ಮೇಳ ನೆರವೇರುತ್ತೆ. ಮಹಾಶಿವರಾತ್ರಿಗೆ ಮತ್ತೊಂದು ಪುಣ್ಯ ಸ್ನಾನ ಇದೆ. ಇವತ್ತು ವೀಕೆಂಡ್, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ, ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಕೇವಲ ದೇಶ ಮಾತ್ರ ಅಲ್ಲ, ವಿದೇಶಗಳಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿಗರು ಬರ್ತಾ ಇದ್ದಾರೆ ಈ ಅಮೃತ ಸ್ನಾನಕ್ಕಾಗಿ. ಈಗಾಗಲೇ ಮೊನ್ನೆಯೂ ಕೂಡ ಉತ್ತರ ಪ್ರದೇಶ ಸರ್ಕಾರ ಮಾಹಿತಿಯನ್ನು ನೀಡಿತ್ತು, 73ರಿಂದ 90 ದೇಶದ ಪ್ರಜೆಗಳು ಈಗಾಗಲೇ ಮಹಾಕುಂಭ ಮೇಳಕ್ಕೆ ಬಂದಿದ್ದಾರೆ ಅಂತ.
ಪ್ರಯಾಗ್ರಾಜ್ನ ಮಹಾ ಕುಂಭಮೇಳದ 35ನೇ ದಿನ ವೀಕೆಂಡ್ ಇವತ್ತು ಭಾನುವಾರ. ಯಾತ್ರಿಕರ ಸುನಾಮಿ ಹೇಗಿದೆ ಅಂತ ಕೇಳಿದ್ರೆ ನೋಡಿ, ಒಂದು ಸ್ವಲ್ಪವೂ ಕೂಡ ಜಾಗ ಇಲ್ಲ ಅಲ್ಲಿ, ಒಂದು ಸ್ವಲ್ಪವೂ ಕೂಡ ಜಾಗ ಇಲ್ಲ ಅಲ್ಲಿ. ಯಾತ್ರಿಕರ ಸುನಾಮಿ ಹೇಗಿದೆ ಕೇಳಿದ್ರೆ ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಯಾತ್ರಿಕರೇ ಕಾಣಿಸ್ತಾ ಇದ್ದಾರೆ. ಇದು ನಾಗವಾಸುಕಿ ಮಾರ್ಗವಾಗಿ ಹೋಗುವಂತ ರಸ್ತೆ, ಈ ಕಡೆಗೆ ಹೋದ್ರೆ ಸಂಗಮಕ್ಕೆ ಹೋಗುವಂತ ರಸ್ತೆ ಇದು. ಈ ರಸ್ತೆಯ ಉದ್ದಕ್ಕೂ ಕೂಡ ಜನರೇ ತುಂಬಿದ್ದಾರೆ. ಯಾವುದೇ ವಾಹನಗಳ ಮೂವ್ಮೆಂಟ್ಗೆ ಇವತ್ತು ಅವಕಾಶ ಇಲ್ಲ. ಬೈಕ್ಗಳನ್ನು ಕೂಡ ಅಲ್ಲಲ್ಲಿ ತಡಿತಾ ಇದ್ದಾರೆ. ಈ ಎಲ್ಲ ವೆಹಿಕಲ್ಗಳೇನಿದಾವಲ್ಲ, ಈ ವೆಹಿಕಲ್ಗಳು ಒಳಗಡೆ ಬಂದಿವವು, ಅವ್ರನ್ನ ಹೊರಗಡೆ ಕಳಿಸ್ತಾ ಇದ್ದಾರೆ. ಈಗ ಬಿಗಿ ಬಂದೋಬಸ್ತನ್ನ ಒದಗಿಸಲಾಗಿದೆ. ನಿನ್ನೆ ದೆಹಲಿಯಲ್ಲಿ ಕುಂಭ ಭಕ್ತರು ಕಾಲ್ತುಳಿತದಲ್ಲಿ 20 ಜನ ಮೃತಪಟ್ಟಿದ್ರು. ವಿಶೇಷ ಟ್ರೈನ್ಗಳನ್ನ ಬಿಟ್ಟಿರೋದ್ರಿಂದ ಯಾತ್ರಿಕರ ಸಂಖ್ಯೆ ಮತ್ತು ಕೂಡ ಇವತ್ತು ಹೆಚ್ಚಾಗಿದೆ. ಬೆಳಿಗ್ಗೆಯಿಂದಲೂ ಕೂಡ ಯಾತ್ರಿಕರ ಸಂಖ್ಯೆ ಸುನಾಮಿಯಂತೆ ಆಗಮಿಸ್ತಾ ಇದೆ. ಇದು ರಸ್ತೆ ಉದ್ದಕ್ಕೂ ಕೂಡ ಯಾತ್ರಿಕರ ಸುನಾಮಿ ಹೇಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಬರೋ ಪೊಲೀಸರಿಗೂ ಕೂಡ ಇಲ್ಲಿರುವಂತ ಭಕ್ತರನ್ನ ಕಂಟ್ರೋಲ್ ಮಾಡೋದು ಇಲ್ಲಿರುವಂತ ಪೊಲೀಸರಿಗೂ ಕೂಡ ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಸಂಗಮಕ್ಕೆ ಹೋಗುವಂತ ಕೆಲವು ರಸ್ತೆಗಳನ್ನ, ತ್ರಿವೇಣಿ ಸಂಗಮಕ್ಕೆ ಹೋಗುವಂತ ಕೆಲವು ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ. ಆ ಮೂಲಕ ಯಾತ್ರಿಕರನ್ನ ಸ್ವಲ್ಪ ಮೂವ್ ಮಾಡಿಸ್ತಾ ಇದ್ದಾರೆ ಪೊಲೀಸರು. ಅಂದ್ರೆ ಕ್ರೌಡ್ ಜಾಸ್ತಿ ಆಗಿರೋದ್ರಿಂದಾಗಿ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ಮೂವ್ ಮಾಡಿಸ್ತಾ ಇದ್ದಾರೆ. ನೋಡಿ, ನಮ್ಮ ವಿಜೆ ತೋರಿಸ್ಬೇಕಲ್ಲಿ ಮೈಕ್ಗಳ ಮೂಲಕ ಅನೌನ್ಸ್ ಮಾಡ್ತಾ ಇದ್ದಾರೆ, ಇಲ್ಲಿಂದ ಬೇಗ ಖಾಲಿ ಮಾಡಿ ಅಂತೇಳಿ ಅನೌನ್ಸ್ ಮಾಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಪೊಲೀಸ್ ವೆಹಿಕಲ್ ಗಳನ್ನ ಹೆಚ್ಚುವರಿಯಾಗಿ ಕೆಲವು ಸೂಕ್ಷ್ಮ ಜಾಗಗಳಿಗೆ ಇಲ್ಲಿಂದ ಮೂವ್ ಮಾಡುವ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಎಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾತ್ರಿಕರು ಸೇರ್ತಾ ಇದ್ದಾರೆ ಅಥವಾ ಯಾತ್ರಿಕರು ಆಗಮಿಸ್ತಾ ಇದ್ದಾರೆ, ಆ ದ್ವಾರಗಳಿಗೆ ಹೆಚ್ಚಿನ ಸಂಖ್ಯೆಯ ಪೊಲೀಸರನ್ನ ನಿಯೋಜನೆ ಮಾಡೋದು ಅಥವಾ ಅಲ್ಲಿಂದ ಶಿಫ್ಟ್ ಮಾಡೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.